ಕೆಲಸ ಆಗುತ್ತೆ.
ಸರ್, ಬಾಗೇಪಲ್ಲಿ ಶಾಸಕರಿಗೆ ದಿಢೀರ್ನ ಹೈಕೋರ್ಟ್ ಒಂದು ಶಾಕ್ ಕೊಟ್ಟಿದೆ, ಏನು ಹೇಳ್ತೀರಿ ಸರ್?
ಈಗ ಅದು ನಮಗೆಲ್ರಿಗೂ ಶಾಖೆ ಅದು. ಅದರಿಂದ ನೋಡೋಣ, ಅದಕ್ಕೆ ಮೇಲ್ಮ ಮೇಲ್ಮನವಿ ಸಲ್ಲಿಸುವಂಥ ಅವಕಾಶಗಳಿದ್ದಾವೆ. ಅದು ಏನು ತೀರ್ಪಿನ ಸಾರಾಂಶ ನಮಗೇನು ಮಾಹಿತಿ ಪೂರ್ತಿ ಇಲ್ಲ. ಅದು ಯಾವ ಇದರ ಮೇಲೆ ನ್ಯಾಯಾಧೀಶರು ತೀರ್ಮಾನ ಮಾಡಿದ್ದಾರೆ ಅಂತಕ್ಕಂಥದ್ದು ಮೇಲ್ಮನವಿ ಸಲ್ಲಿಸುವಂಥದ್ದಕ್ಕೆ ಅವಕಾಶ ಇರೋದ್ರಿಂದ ನೋಡೋಣ, ಅದಕ್ಕೆ ನಾವು ತೀರ್ಮಾನ ಮಾಡ್ತಾರೆ ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡಿ.
ಸರ್, ವಿಶ್ವದಲ್ಲೇ ಅತಿ ಹೆಚ್ಚು ಆ, ಪ್ರಚಲಿತ ಯಶಸ್ವಿಯಾಗಿ ಕೊಟ್ಟಿದ್ದಾರೆ ಕಾಂಗ್ರೆಸ್ ಸರ್ಕಾರ, ಏನ್ ಹೇಳಕ್ಕೆ ಬಯಸ್ತೀರಿ ಸರ್?
ಇಲ್ಲ, ಇದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಒಟ್ಟಿಗೆ ಇದು ಮಾಡಿರ್ತಕ್ಕಂಥದ್ದು. ಅದರಿಂದ ಇದು ಆ, ತ್ವರಿತವಾಗಿ ಆಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಮಾಡ್ತಾ ಇದ್ದೀವಿ. ಎರಡೂ ಸರ್ಕಾರಗಳ ಪಾಲಿದೆ. ಅದರಿಂದ ನಾವು ಆ, ಒಟ್ಟಾರೆಯಾಗಿ ರೈತರ ಕಷ್ಟಕ್ಕೆ ಇದನ್ನು ಧಾವಿಸ್ಬೇಕು ಅಂತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ಹಿಂದಿನಿಂದ ಈ ಪದ್ಧತಿ ಇರಲಿಲ್ಲ. ಏನು M S P minimum support price ಅಂತ ಹೇಳಿ ಏನಿತ್ತು, ಅದು ರಾಗಿ ಅಂತೂ ಒಂದು ರೀ ಒಂದು ರೀತಿ ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದಂಥ ಒಂದು ಬೆಳೆ ಅದು. ಯಾಕಂದರೆ ಮಳೆ ಆಧಾರಿತವಾದಂಥ ಬೆಳೆ ಅದು. ನಮ್ಮ ಭಾಗದಲ್ಲಿ ಫಿಂಗರ್ ಮಿಲೆಟ್ ಅಂತ ಕರಿತೀವಿ. ಅದರಿಂದ ಇತ್ತೀಚಿನ ದಿನಗಳಲ್ಲಿ ನನಗೆ ತಿಳಿದಂಗೆ ಒಂದು ಹತ್ತೆರಡು ವರ್ಷದಿಂದ ಈ ರೀತಿಯಾಗಿ ಒತ್ತಡಗಳು ಸರ್ಕಾರದ ಮೇಲೆ ಹೇರಿ ಮತ್ತು ಇದನ್ನು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಲ್ಲಿ ಅದನ್ನು ಬಳಸ್ಕೊಳ್ಳುವಂಥ ಒಂದು ಪದ್ಧತಿಯನ್ನು ಅಳವಡಿಸ್ಕೊಂಡು, ಮೊನ್ನೆ ಮೆಕ್ಕೆಜೋಳ ವಿಚಾರದಲ್ಲೂ ಅಷ್ಟೇ, ಅದನ್ನು ಸರ್ಕಾರ ಅದನ್ನು ಖರೀದಿ ಮಾಡುವಂಥದ್ದು, ಅದನ್ನು ನಮ್ಮ ಮಿಲ್ಕ್ ಫೆಡರೇಷನ್ ಕೊಡುವಂಥದ್ದು ಇರ್ಬೋದು, ಬೇರೆ ಬೇರೆ ಎಲ್ಲೆಲ್ಲಿ ಬಳಕೆ ಆಗುತ್ತೆ ಶುಗರ್ ಫ್ಯಾಕ್ಟ್ರೀಸು, ಈ ರೀತಿ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಎಲ್ಲ ಎಲ್ಲ ಅಧಿಕಾರಿ ವರ್ಗದವರು ಬಹಳ ವ್ಯವಸ್ಥಿತವಾಗಿ ರೈತರಿಂದ ಸುಮಾರು ಏಳು ಸಾವಿರಕ್ಕಿಂತ ಹೆಚ್ಚು ರೈತರ ಸಂಖ್ಯೆಯ ರೈತರು ಜಿಲ್ಲೆಯಲ್ಲಿ ಗುರುತಿಸಿದ್ದಾರೆ, ಯಾರು ನೋಂದಣಿ ಮಾಡಿದ್ದಾರೆ ಅವರ ಮುಖಾಂತರ ಸುಮಾರು ಒಂದು ಲಕ್ಷ ಐವತ್ತೇಳು ಸಾವಿರದ ನಾನ್ನೂರ ಅರವತ್ತೆರಡು ಅರವತ್ತ್ಮೂರು ಟನ್ನು ಇವತ್ತು ಕ್ವಿಂಟ ಸಾರಿ ಕ್ವಿಂಟಾಲ್ ಕ್ವಿಂಟಾಲನ್ನು ನಾವು ಆ, ಖರೀದಿ ಮಾಡುವಂಥದ್ದಕ್ಕೆ ಮಾಡ್ತಾ ಇದ್ದೀವಿ. ಅದರಿಂದ ಒಟ್ಟಾರೆಯಾಗಿ ಇದು ಉಪಯೋಗ ಆಗಬೇಕು. ನಾಲ್ಕು ಸಾವಿರದ ಎಂಟುನೂರ ಎಂಬತ್ತಾರು ರೂಪಾಯಿ ಅದಕ್ಕೆ ನಿಗದಿಯಾಗಿದೆ. ಅದರಿಂದ ಇದು ರೈತರಿಗೆ ಒಂದು ರೀತಿ ಆ, ಕಷ್ಟದಲ್ಲಿ ಆಸರೆ ಆಗ್ತಕ್ಕಂಥ ಒಂದು ಕೆಲಸ.
ಸರ್, ಒಟ್ಟು ಜಿಲ್ಲೆಯಲ್ಲಿ ಎಷ್ಟು ಕೇಂದ್ರಗಳು ತೆರೆಯಲಾಗಿದೆ?
ಈಗ ಜಿಲ್ಲೆಯಲ್ಲಿ ನಿಮಗೆ ಆ, ಆರು ತಾಲೂಕುಗಳಲ್ಲಿ ಇದೆ. ಆರು ತಾಲೂಕುಗಳಲ್ಲಿ ನಿಗದಿ ಮಾಡಿದ್ದೀವಿ ಎಲ್ಲೆಲ್ಲಿ ಅಂತೇಳಿ. ಚಿಂತಾಮಣಿಯಲ್ಲಿ ನಮ್ಮದು ವೇರ್ ಹೌಸಿಂಗ್ ಕಾರ್ಪೊರೇಷನ್ ಇದೆ, ಗೌರಿಬಿದನೂರಲ್ಲಿದೆ, ಈಗ ಬಾಗೇಪಲ್ಲಿಯಲ್ಲಿ ಎ ಪಿ ಎಮ್ ಸಿ ಹತ್ರ ಇದೆ, ಇವಾಗ ಇಲ್ಲಿ ಶಿಡ್ಲಘಟ್ಟ ಮತ್ತು ಚಿಕ್ಕಬಳ್ಳಾಪುರದ ಇಲ್ಲಿ ವರದಹಳ್ಳಿಯಲ್ಲಿದೆ. ಅದರಿಂದ ಆ, ಮತ್ತೆ ವೇ ಬ್ರಿಡ್ಜ್ಗಳು ವೇ ಬ್ರಿಡ್ಜ್ಗಳು ಆ, ಕೆಲವು ತಾಲೂಕಲ್ಲಿ ಎರಡಿದ್ದಾವೆ, ಕೆಲವು ತಾಲೂಕಲ್ಲಿ ನಾಲ್ಕು ನಾಲ್ಕು ಮಾಡಿದ್ದೀವಿ. ಚಿಕ್ಕಬಳ್ಳಾಪುರ ಚಿಂತಾಮಣಿಯಲ್ಲಿ ನಾಲ್ಕು ನಾಲ್ಕು ಮಾಡಿದ್ದೀವಿ, ಈಗ ಬಾಗೇಪಲ್ಲಿಯಲ್ಲಿ ಎರಡು ಮಾಡಿದ್ದೀವಿ. ಈ ರೀತಿ ರೈತರಿಗೆ ಆ, ಹೆಚ್ಚು ಕಷ್ಟ ಆಗದಿರ ಅವರಲ್ಲಿ ವೇ ಬ್ರಿಡ್ಜಲ್ಲಿ ತೂಕ ಹಾಕೊಂಡು ಬಂದರೆ ಇಲ್ಲಿ ಅದನ್ನು ಪರಿಶೀಲನೆ ಮಾಡಿಬಿಟ್ಟು ತ್ವರಿತವಾಗಿ ಅದನ್ನು ತಗೊಳ್ಳೋವಂಥ ಕೆಲಸ. ಈಗ ಈಗ ಎಪ್ಸ್ಟೀನ್ ಫೈಲು, ಕ್ರಿಸ್ಟೋಫರ್ ಎಸ್ ಎಪ್ಸ್ಟೀನ್ ಅಂತ ಕಾಣ್ತದೆ.
ನೀವು ಅದರ ಬಗ್ಗೆ ಏನು ಹೇಳ್ತೀರಿ?
ಈಗ ಅದು ಆ ವಿಚಾರಗಳ ಭವಿಷ್ಯ ನಾವು ಯಾರು ಹೆಚ್ಚು ಮಾತಾಡದಿರೋದು ಉತ್ತಮ ಅಂತ ಕಾಣ್ತದೆ. ಓಕೆ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನತೆಗೆ ಏಡುಕೊಂಡಲು ಬಿಲ್ಡರ್ಸ್ ಮತ್ತು ಡೆವಲಪರ್ಸ್ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರಾದ ಡಾಕ್ಟರ್ ಶ್ರೀನಿವಾಸಪ್ಪ ಟಿ ಮತ್ತು ಧರ್ಮಪತ್ನಿ ಹಾಗೂ ಕುಟುಂಬದವರಿಂದ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಹಾಗೂ ವಿಶೇಷವಾಗಿ ನಂದಿಭೋಗ ನಂದೀಶ್ವರನ ಕೃಪೆಗೆ ಪಾತ್ರರಾಗಿ ನಂದಿ ಬ್ರಹ್ಮರಥೋತ್ಸವ ಭಾಗವಹಿಸಿ ಈಶ್ವರನ ಕೃಪೆಗೆ ಪಾತ್ರರಾಗಿ.
ನಾವು ಸದುಪಯೋಗ ಮಾಡ್ಕೋಬೇಕು. ಇದು ಆದಷ್ಟು ಬೇಗ ಹದಿನೈದು ಇಪ್ಪತ್ತು ದಿನಗಳ ಒಳಗಾಗಿ ತಾವು ಈ ಒಂದು ಖರೀದಿ ಕೇಂದ್ರಗಳಿಗೆ ಹೋಗಿ ತಮ್ಮ ತಾವು ಬೆಳೆದಿರ್ತಕ್ಕಂಥ ರಾಗಿಯನ್ನು ನಿಮಗೆ ಕ್ವಿಂಟಾಲ್ಗೆ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತಾರು ರೂಪಾಯಿ ಕೊಡ್ತಾಯಿದ್ದಾರೆ. ಅದರಿಂದ ದಯವಿಟ್ಟು ಇದನ್ನು ತ್ವರಿತವಾಗಿ ತಾವು ಕೊಟ್ಟರೆ ಇದನ್ನು ಮತ್ತೆ ನಾವು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಮುಖಾಂತರ ನಾವು ಏನು ಗ್ರಾಹಕರಿಗೆ ನಾವು ಕೊಡ್ತಾ ಇದ್ದೀವಿ. ಎರಡು ಕೆ ಜಿ ಕೊಡ್ತೀವ, ಮೂರು ಕೆ ಜಿ ಕೊಡ್ತೀವ?
ಮೂರು ಕೆ ಜಿ ಲೆಕ್ಕ ಸರ್.
ಮೂರು ಕೆ ಜಿ ಲೆಕ್ಕದಲ್ಲಿ.
ಪರ್ ಪರ್ಸನ್ಗೆ sir fifty seven thousand metric ton per month ನಾವು ಕನ್ಸಂಪ್ಷನ್ ಮಾಡ್ತೀವಿ ಸರ್.
ಈಗ ನಮ್ಮ ಭಾಗದಲ್ಲಿ ನಾವು ಫೇರ್ ಪ್ರೈಸ್ ಡಿಪೋ ಅಲ್ಲಿ ರಾಗಿ ಕೊಡುವಂಥದ್ದು ಪದ್ಧತಿ ನಮಗೆ ಗೊತ್ತಿದೆ. ನಮ್ಮ ಭಾಗದಲ್ಲಿ ನಾವು ಹೆಚ್ಚು ರಾಗಿ ಮುದ್ದೆ ತಿಂತೀವಿ. ಅದರಿಂದ ಆ ಉತ್ತರ ಕರ್ನಾಟಕದಲ್ಲಿ ರಾಗಿಯನ್ನು ಬಳಸೋದಿಲ್ಲ ಅವರು, ಅಲ್ಲಿ ಜೋಳ ಜೋಳ ಕೊಡುವಂಥ ಕೆಲಸ ಆಗುತ್ತೆ. ಅದರಿಂದ ಇಲ್ಲಿ ಒಬ್ಬ ವ್ಯಕ್ತಿಗೆ ಮೂರು ಕೆ ಜಿ ರಾಗಿ ಕೊಡುವಂಥ ಒಂದು ಪದ್ಧತಿಯಲ್ಲಿ ಅದನ್ನು ನಾವು ವಿತರಣೆ ಮಾಡುವಂಥ ಕೆಲಸ ಮಾಡ್ತೀವಿ. ಅದರಿಂದ ದಯವಿಟ್ಟು ಗುಣಮಟ್ಟ ಇರ್ತಕ್ಕಂಥದ್ದು ರಾಗಿಯನ್ನು ನಾವು ಕೊಡಬೇಕಾಗತ್ತೆ. ಮತ್ತು ಅದು ಬೇರೆ ರೂಪದಲ್ಲಿ ನಮ್ಗಳಿಗೆ ಬರೋಂಥದ್ದು, ನಮ್ಗಳಿಗೆ ಯಾರಿವತ್ತು ಬಡವರಿಗೆ ಇವತ್ತು ಕೊಡುವಂಥ ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮದಲ್ಲಿ ಅದನ್ನು ಕೊಡುವಂಥದ್ದಾಗತ್ತೆ. ಅದರಿಂದ ಆ ಒಂದು ಕೆಲಸವನ್ನು ನಾವು ಮಾಡ್ತೀವಿ ಅಂತಕ್ಕ ಆ ಒಂದು ಕೆಲಸ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಾವು ಇವತ್ತು ಈ ಗ್ರಾಮಕ್ಕೆ, ವರದಳ್ಳಿ ಗ್ರಾಮಕ್ಕೆ ಬಂದಂಥ ಸಂದರ್ಭದಲ್ಲಿ ಗ್ರಾಮದ ಪ್ರಮುಖರೆಲ್ಲ ನಮಗೆ ಮನವಿಯನ್ನು ಕೊಟ್ಟಿದ್ದಾರೆ. ಸರ್, ಈ ವೇರ್ ಹೌಸ್ ಕಾರ್ಪೊರೇಷನ್ನು ಇವತ್ತು ನಮ್ಮ ಗ್ರಾಮದ ಪರಿಮಿತಿಯಲ್ಲಿದೆ, ಆದರೆ ಇದಕ್ಕೆ ಹಾದು ಹೋಗ್ತಕ್ಕಂಥ ರಸ್ತೆ ಗ್ರಾಮದ ಮಧ್ಯಭಾಗದಲ್ಲಿ ಆಗ್ತಾಯಿದೆ. ದೊಡ್ಡ ಭಾರಿ ಒಂದು ಗಾತ್ರದ ವಾಹನಗಳು ಮತ್ತು ಭಾರಿ ತೂಕವನ್ನು ಹೊರತಕ್ಕಂಥ ವಾಹನಗಳು ನಮ್ಮ ರಸ್ತೆಯಲ್ಲಿ ಓಡಾಟ ಮಾಡ್ತವೆ ಅಂತಕ್ಕಂಥ ಮಾತನ್ನು ಹೇಳೋದ್ರ ಜೊತೆಗೆ, ಏನಿವತ್ತು ಈ ಕಚ್ಚಾ ರಸ್ತೆ ಇದೆ ಮತ್ತು ಗ್ರಾಮದ ಒಳಗೆ ಕೂಡ ಕಿರಿದಾದಂಥ ರಸ್ತೆ ಇರೋದ್ರಿಂದ ನಮಗೆ ಭಾಳ ತೊಂದರೆ ಆಗ್ತಾಯಿದೆ ಅಂತಕ್ಕಂಥ ಮಾತನ್ನು ಅವರು ನನಗೆ ವಿವರವನ್ನು ಕೊಟ್ಟಿದ್ದಾರೆ ಮತ್ತು ಅದಕ್ಕೆ ದಾಖಲೆ ಸಮೇತ ಭಾವಚಿತ್ರಗಳನ್ನು ತೋರಿಸಿ ಅವರು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅದರಿಂದ ನಾನು ಜಿಲ್ಲಾಧಿಕಾರಿಗಳು ಅದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಈಗ ಪರ್ಯಾಯವಾಗಿ ಒಂದು ರಸ್ತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಈಗ ತ್ವರಿತವಾಗಿ ಜಿಲ್ಲಾಧಿಕಾರಿಗಳು ಸರ್ವೆ ಮಾಡಿಸ್ಬೇಕು. ಅಶ್ವಿನ್, ಏನಮ್ಮ ಅರ್ಜೆಂಟ್ ಸರ್ವೆ ಆಗಬೇಕು. ಸರ್ವೆ ಆಗಿ ನಾವು ಲೋಕೋಪಯೋಗಿ ಇಲಾಖೆ ಮುಖಾಂತರ ಒಂದು ಎಸ್ಟಿಮೇಟ್ ಮಾಡ್ತೀವಿ. ಈಗ ವೇರ್ ಹೌಸಿಂಗ್ ಕಾರ್ಪೊರೇಷನ್ಗೆ ನಮ್ಮ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಿಂದ ಸುಮಾರು ಒಂದೂವರೆ ಕೋಟಿ ಅವರು ಬಾಕಿಯನ್ನು ಕೊಡಬೇಕು. ಈಗ ಅದನ್ನು ಕೂಡ ರಸ್ತೆಗೆ ವಿನಿಯೋಗಿಸುವಂಥದ್ದಕ್ಕೆ ಅದನ್ನು ನಾವು ಈಗ ಮಾನ್ಯ ಮುಖ್ಯಮಂತ್ರಿಗಳು ಸಹಕಾರ ಸಚಿವರಾಗಿ ಅವರು ಆ ಇಲಾಖೆ ಜವಾಬ್ದಾರಿ ಹೊತ್ಕೊಂಡಿದ್ದಾರೆ. ಅವರ ಗಮನಕ್ಕೆ ಈ ಪರಿಸ್ಥಿತಿಯನ್ನು ವಿವರಿಸಿ ಆ ಹಣ ಇದಕ್ಕೆ ವಿನಿಯೋಗಿಸುವಂಥ ಕೆಲಸವನ್ನು ಮಾಡುವಂಥದ್ದಕ್ಕೆ ಎಲ್ಲ ರೀತಿ ನಾನು ಸಹಕಾರ ಕೊಡ್ತೀನಿ, ಅದನ್ನು ಮಾಡಿಸ್ಕೊಡ್ತೀನಿ ಅಂತಕ್ಕಂಥ ಭರವಸೆಯನ್ನು ನಾನು ವರದಳ್ಳಿ ಗ್ರಾಮದ ಎಲ್ಲ ಮುಖಂಡರಿಗೂ ನಾನು ಈ ಸಂದರ್ಭದಲ್ಲಿ ಅವರಿಗೆ ಇಲಾಖೆಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಚಿಕ್ಕಬಳ್ಳಾಪುರದಲ್ಲಿ ಸುಮಾರು ಮೂವತ್ತು ಸಾವಿರ ಫಲಾನುಭವಿಗಳಿಗೆ ಅವರ ಗಂದ್ ಕಂದಾಯ ಗ್ರಾಮಗಳ ಒಂದು ಘೋಷಣೆ ಮತ್ತು ಮನೆಗಳು ಕಂದಾಯ ನಮ್ಮ ಗ್ರಾಮ ಠಾಣಾ ವ್ಯಾಪ್ತಿಯಿಂದ ಹೊರಗೆ ಮನೆಗಳು ಕಟ್ಟಿರುವಂಥದ್ದು ಕೂಡ ಹಕ್ಕುಪತ್ರ ಕೊಡುವಂಥದ್ದು ಮತ್ತು ಒನ್ ಟು ಫೈವ್ ಮಾಡಿರ್ತಕ್ಕಂಥ ಪಿ ನಂಬರ್ನ ಒಂದು ಪಾಣಿಗಳನ್ನು ಕೊಡುವಂಥದ್ದು, ಪೌತಿ ಪೌತಿ ವಾರ್ಸ್ ಪಾವಣಿ ಪಾಣಿಯನ್ನು ಕೊಡುವಂಥದ್ದು. ಈ ರೀತಿ ಕಂದಾಯ ಇಲಾಖೆಯಲ್ಲಿ ಜನರಿಗೆ ಯಾವುದೇ ಈ ರೀತಿ ಕಿರುಕುಳ ಆಗದ ರೀತಿಯಲ್ಲಿ ಮಾನ್ಯ ಕಂದಾಯ ಸಚಿವರು ಈಗ ಹಲವಾರು ಕಾರ್ಯಕ್ರಮಗಳು ಕೃಷ್ಣ ಬೈರೇಗೌಡರು ತಗೊಂಡಿದ್ದಾರೆ. ಅದರ ಒಂದು ಭಾಗವಾಗಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ನಾವು ಇಲ್ಲಿ ಇಪ್ಪತ್ತೇಳನೇ ತಾರೀಕು ಹಮ್ಮಿಕೊಳ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಯಾರ್ಯಾರು ಅದರಲ್ಲಿ ಫಲಾನುಭವಿಗಳಿದ್ದಾರೆ ಅವರೆಲ್ಲರೂ ತಪ್ಪದೇ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಇನ್ನು ಹಲವಾರು.